ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವ ಸುಲಭೋಪಾಯ ಪ್ರಯತ್ನಿಸುತ್ತೇನೆ. ಈ ಸನ್ನಿವೇಶವನ್ನು ಕಲ್ಪಿಸಿಕೊಳ್ಳಿ. ನಿಮಗೆ ನಿಮ್ಮ ಮನೆಯವರು ಇಂದು ಸಂಜೆ 6 ಗಂಟೆಗೆ ಮನೆಗೆ ಬನ್ನಿ ಎನ್ನುತ್ತಾರೆ. ನೀವು ನಾನು 6 ಗಂಟೆಗೆ ಬರಲು ಪ್ರಯತ್ನಿಸುತ್ತೇನೆ ಎನ್ನುತ್ತೀರಿ. ಸಂಜೆ ನೀವು 6 ಗಂಟೆಗೆ ಬರುತ್ತೀರಿ ಅಥವಾ ಬರುವುದಿಲ್ಲ. ಬಾರದಿದ್ದರೆ ಆಗ ನಾನೇನು ಮಾಡಲಿ, ಬರಬೇಕೆಂದು ಬಹಳ ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ ಎನ್ನುತ್ತೀರಿ. ನಿಮ್ಮ ಜವಾಬುದಾರಿಯಿಂದ ನುಣುಚಿಕೊಳ್ಳಲು ನೀವೇ ಹೇಳಿದ ಪ್ರಯತ್ನಿಸುತ್ತೇನೆ ಎಂಬ ಪದ ನಿಮಗೆ ಅವಕಾಶ ಕಲ್ಪಿಸಿಕೊಡುತ್ತದೆ. ನೀವು ನಿಜವಾಗಿಯೂ ಸಭ್ಯಸ್ಥರಾಗಿದ್ದರೆ ನೀವು 6 ಗಂಟೆಗೆ ಬರುತ್ತಿದ್ದಿರಿ, ಬಹಳ ಪ್ರಯತ್ನಿಸಿದೆ ಆದರೆ ಸಾಧ್ಯವಾಗಲಿಲ್ಲ ಎನ್ನುತ್ತಿರಲಿಲ್ಲ. ಇದು ಪ್ರತಿ ಸಂಸಾರದಲ್ಲಿ ನಡೆಯುವ ಸಾಮಾನ್ಯ ಘಟನೆ. ಆದರೆ ಇದು ಆಫೀಸಿನಲ್ಲೂ, ವ್ಯವಹಾರ ಸ್ಥಳದಲ್ಲೂ, ಧಾರ್ಮಿಕ ಕ್ಷೇತ್ರದಲ್ಲೂ ನಡೆಯುತ್ತಿರಬಹುದು. ಝೆನ್ ಗುರುಗಳು ಮುಕ್ತಿ ಮಾರ್ಗದಲ್ಲಿ ಇರುವವರು ಹೀಗೆ ಪ್ರಯತ್ನಿಸುತ್ತೇನೆ ಎಂದರೆ ಅವರಿಗೆ ಮುಕ್ತಿ ಸಿಗುವುದೇ ಇಲ್ಲವೆಂದು ಹೇಳುತ್ತಾರೆ. ಒಂದು ಝೆನ್ ಕತೆ ಹೀಗಿದೆ. ಒಬ್ಬ ಝೆನ್ ಗುರುಗಳ ಬಳಿ ಶಿಷ್ಯನೊಬ್ಬ ಇದ್ದ. ಆತನಿಗೆ ಯಾವ ಸಾಧನೆಯನ್ನು ತೋರಿಸಿಕೊಟ್ಟರೂ ಆತ ಅದನ್ನು ಮಾಡಲು ಪ್ರಯತ್ನಿಸುತ್ತೇನೆ ಎನ್ನುತ್ತಿದ್ದ, ಆದರೆ ಮಾಡುತ್ತಿರಲಿಲ್ಲ. ಆತನ ದುರಭ್ಯಾಸವನ್ನು ಹೇಗೆ ಬಿಡಿಸುವುದೆಂದು ಗುರುಗಳು ಚಿಂತಿಸುತ್ತಿದ್ದರು. ಒಮ್ಮೆ ಆತನನ್ನು ಬಳಿಗೆ ಕರೆದರು. ತಮ್ಮ ಕರವಸ್ತ್ರವನ್ನು ಕೆಳಗೆ ಬೀಳಿಸಿ ಅದನ್ನು ಎತ್ತಿಕೊಡಲು ಪ್ರಯತ್ನಿಸು ಎಂದರು. ಶಿಷ್ಯ ತಕ್ಷಣ ಕೆಳಗೆ ಬಗ್ಗಿ ಕರವಸ್ತ್ರವನ್ನು ಎತ್ತಿಕೊಟ್ಟ. ಗುರುಗಳು ಮತ್ತೆ ಕರವಸ್ತ್ರವನ್ನು ಕೆಳಗೆ ಬೀಳಿಸಿ ನನ್ನ ಕರವಸ್ತ್ರವನ್ನು ಎತ್ತಿಕೊಡಲು ಪ್ರಯತ್ನಿಸು ಎಂದರು. ಶಿಷ್ಯ ಅದನ್ನು ಎತ್ತಿ ಗುರುಗಳಿಗೆ ಕೊಟ್ಟ. ಅವರು ಮತ್ತೆ ಅದನ್ನು ಬೀಳಿಸಿದರು. ಅದನ್ನು ಎತ್ತಿಕೊಡಲು ಪ್ರಯತ್ನಿಸು ಎಂದರು. ಆತ ಬಗ್ಗಿ ಅದನ್ನು ಎತ್ತಿಕೊಟ್ಟ. ಹೀಗೆ 6 ಬಾರಿ ನಡೆಯಿತು. 7ನೇ ಬಾರಿ ಅದನ್ನು ಕೆಳಕ್ಕೆ ಬೀಳಿಸಿದ ಗುರುಗಳು, ನನ್ನ ಮಾತುಗಳನ್ನು ನೀನು ಗಮನವಿಟ್ಟು ಕೇಳುತ್ತಿಲ್ಲ, ನಾನು ಅದನ್ನು ಎತ್ತಿಕೊಡಲು ಪ್ರಯತ್ನಿಸು ಎನ್ನುತ್ತಿದ್ದೇನೆಯೇ ಹೊರತು ಎತ್ತಿಕೊಡು ಎಂದು ಹೇಳುತ್ತಿಲ್ಲ ಎಂದಾಗ ಶಿಷ್ಯನಿಗೆ ಗುರುಗಳು ಒಂದು ಅಸಂಬದ್ಧ ಮಾತನ್ನು ಹೇಳುತ್ತಿದ್ದಾರೆಂದು ಅರ್ಥವಾಯಿತು. ಏಕೆಂದರೆ ಕರವಸ್ತ್ರವನ್ನು ಎತ್ತಿಕೊಡಬಹುದು ಅಥವಾ ಎತ್ತಿಕೊಡದೇ ಇರಬಹುದು, ಆದರೆ ಕೇವಲ ಪ್ರಯತ್ನಿಸಲು ಹೇಗೆ ಸಾಧ್ಯ? ಆಗ ಆತ ಗಟ್ಟಿಯಾಗಿ ನಕ್ಕು, ನನಗೆ ಈಗ ನಿಮ್ಮ ಮಾತು ಅರ್ಥವಾಯಿತು, ಧನ್ಯವಾದಗಳು ಎಂದ.
ಗುರುಗಳು ಜೋರಾಗಿ ನಕ್ಕು, ಇದನ್ನು ನೆನಪಿನಲ್ಲಿ ಇಟ್ಟುಕೋ, ಎಂದೂ ಪ್ರಯತ್ನ ಮಾಡುತ್ತೇನೆ ಎನ್ನಬೇಡ. ನಿನಗೆ ಕೊಟ್ಟ ಕೆಲಸವನ್ನು ಮಾಡು ಅಥವಾ ಮಾಡಬೇಡ, ಆದರೆ ಪ್ರಯತ್ನ ಮಾಡುತ್ತೇನೆಂದು ಹೇಳಬೇಡ. ಶಿಷ್ಯ ಅಂದು ಅಮೂಲ್ಯವಾದ ಪಾಠವನ್ನು ಕಲಿತ. ಮತ್ತೆ ಮುಂದೆಂದೂ ಏನಾದರೂ ಕೆಲಸ ಕೊಟ್ಟಾಗ ಪ್ರಯತ್ನಿಸುತ್ತೇನೆ ಎನ್ನುತ್ತಿರಲಿಲ್ಲ, ಮಾಡಿ ಮುಗಿಸುತ್ತಿದ್ದ. ಇಂತಹ ಝೆನ್ ಕತೆಗಳಿಗೆ ಕೋವನ್ ಎನ್ನುತ್ತಾರೆ. ಅಸಂಬದ್ಧ ಎನಿಸುವ ಇಂತಹ ನೂರಾರು ಕತೆಗಳು ಚಾಲ್ತಿಯಲ್ಲಿವೆ. ಅವು ಅರ್ಥಪೂರ್ಣ ಸಂದೇಶವನ್ನೊಳಗೊಂಡಿರುತ್ತವೆ. ಇಂತಹದೇ ಮತ್ತೊಂದು ಕೋವನ್ ಎಂದರೆ ಒಂದು ಕೈಯಿಂದ ಚಪ್ಪಾಳೆ ತಟ್ಟಬೇಕು ಎನ್ನುವುದು. ಈ ಕೋವನ್ಗಳಿಂದ ನಾವು ಪಾಠ ಕಲಿಯಬಹುದು. ನಮಗೂ ಪ್ರಯತ್ನಿಸುತ್ತೇನೆ ಎಂದು ಹೇಳುವ ಹವ್ಯಾಸವಿದ್ದರೆ ಇಂದಿನಿಂದಲೇ ಈ ಹವ್ಯಾಸವನ್ನು ಬಿಡಬಹುದು. ಅದರ ಬದಲು ಮಾಡುತ್ತೇನೆ ಎಂದು ಹೇಳಬಹುದು, ಮಾಡಿ ಮುಗಿಸಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.